ನಮಸ್ತೆ ಶಿಕ್ಷಕ ಮಿತ್ರರೇ, ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ Secondary ಹಂತದ ಶಾಲಾ ಶಿಕ್ಷಣದಲ್ಲಿ ವಿಜ್ಞಾನ ಬೋಧನೆಯ ಗುರಿಗಳು, ಉದ್ದೇಶಗಳು ಮತ್ತು ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಶಗಳನ್ನು ಹಂಚಿಕೊಳ್ತೇನೆ. NEP 2020ರ ಆಧಾರದ ಮೇಲೆ DSERT Karnataka ಪ್ರಕಟಿಸಿರುವ Position Paper for Science Education ಇದರಲ್ಲಿರುವ ಈ ಮುಂದಿನ ಹೇಳಿಕೆಗಳು Secondary ಹಂತದ ಶಾಲಾ ಶಿಕ್ಷಣದಲ್ಲಿ ವಿಜ್ಞಾನ ಬೋಧನೆಯ ಗುರಿಗಳನ್ನು ರೂಪಿಸ್ತವೆ. 1. ದೃಷ್ಟಿಕೋನದ ಬದಲಾವಣೆಯು ಪ್ರಕೃತಿಯಲ್ಲಿನ ವಸ್ತುಗಳ ಪರಸ್ಪರ ಸಂಬಂಧವನ್ನು ನೋಡುವಲ್ಲಿ ಕಾರಣವಾಗುತ್ತದೆ. ಎರಡನೇದು, ಪ್ರಕೃತಿಯಲ್ಲಿನ ಪ್ರತಿಯೊಂದು ಘಟಕಕ್ಕೆ ಮೆಚ್ಚುಗೆ. ಮೂರನೇ ಅಂಶ, ಏಕತೆ ಮತ್ತು ಸಮಾನತೆಯ ಭಾವನೆಯೊಂದಿಗೆ ಸ್ಫೂರ್ತಿ ಪಡೆಯಲು ನೈಸರ್ಗಿಕ ವಿದ್ಯಮಾನಗಳನ್ನು ಒಂದು ಮೂಲವಾಗಿ ನೋಡುವಂಥದ್ದು. ನಾಲ್ಕನೇದಾಗಿ, ವಸ್ತು ವಿಚಾರಗಳನ್ನು ನೋಡುವಲ್ಲಿ ತರ್ಕಬದ್ಧ ದೃಷ್ಟಿಕೋನ. ಐದನೇದಾಗಿ, ಚಿಂತನೆಯಲ್ಲಿ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಆರನೇದಾಗಿ, ಜೀವನ ವಿಧಾನದಲ್ಲಿ ವೈಜ್ಞಾನಿಕ ಮನೋಧರ್ಮವನ್ನು ಅಳವಡಿಸಿಕೊಳ್ಳುವುದು. ಕೊನೆಯದಾಗಿ, ಕಲಿಯುವವರನ್ನು ಬುದ್ಧಿವಂತ ಮತ್ತು ಜವಾಬ್ದಾರಿಯುತ ನಾಗರಿಕನನ್ನಾಗಿ ಪೋಷಿಸುವುದು, ಅದೇ ಸಮಯಕ್ಕೆ ಸ್ವತಃ ಮತ್ತು ಸಮಾಜಕ್ಕಾಗಿ ಉತ್ತಮ ತೀರ್ಮಾನಗಳನ್ನು ಮಾಡಲು ಸಾಕಷ್ಟು ಪರಿಣಿತರನ್ನಾಗಿಸುವುದು. ವಿಜ್ಞಾನ ವಿಷಯವನ್ನು ಕಲಿಸುವ ಮೂಲಕ ನಾವು ಈ ಗುರಿಗಳನ್ನು ಸಾಧಿಸಬಹುದು. ಉದ್ದೇಶಗಳು ವ್ಯಕ್ತಿಯ ನಡವಳಿಕೆಯಲ್ಲಿ ಆಪೇಕ್ಷಿತ ಬದಲಾವಣೆಗಳನ್ನು ತರುವ ಮೂಲಕ ಗುರಿಗಳನ್ನು ಸಾಧಿಸುವ ಮಾರ್ಗಗಳಾಗಿರ್ತವೆ. ಬೋಧನೆಯ ಗುರಿಗಳನ್ನು ಅಲ್ಪಕಾಲದಲ್ಲಿ ಸಾಧಿಸಬಹುದಾದ ಉದ್ದೇಶಗಳಾಗಿ ವಿಭಜಿಸಬಹುದು. ಈ ಉದ್ದೇಶಗಳು ಗುರಿಯನ್ನು ತಲುಪುವ ಹಂತಗಳಾಗಿ ಕಾರ್ಯನಿರ್ವಹಿಸ್ತವೆ. ಶೈಕ್ಷಣಿಕ ಉದ್ದೇಶಗಳು ಶಿಕ್ಷಣದ ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದ ಸಾಮಾನ್ಯ ಹೇಳಿಕೆಗಳಾಗಿರ್ತವೆ. ಇಡೀ ಶಿಕ್ಷಣ ವ್ಯವಸ್ಥೆಯು ಈ ಗುರಿಗಳನ್ನು ಸಾಧಿಸುವ ಕಡೆಗೆ ನಿರ್ದೇಶಿಸಲ್ಪಟ್ಟಿರುತ್ತೆ ಅನ್ನೋದನ್ನು ನಾವು ಮರೆಯೋ ಹಾಗಿಲ್ಲ. ಬೆಂಜಮಿನ್ ಬ್ಲೂಮ್ ಅವರ ಪ್ರಕಾರ ಶೈಕ್ಷಣಿಕ ಉದ್ದೇಶಗಳು ಪಠ್ಯಕ್ರಮವನ್ನು ರೂಪಿಸುವ ಗುರಿಗಳು ಮತ್ತು ಸೂಚನೆಗಳನ್ನು ನಿರ್ದೇಶಿಸುವ ಗುರಿಗಳು ಮಾತ್ರವಲ್ಲದೆ ಅವು ಮೌಲ್ಯಮಾಪನ ತಂತ್ರಗಳ ರಚನೆ ಮತ್ತು ಬಳಕೆಯ ವಿವರವಾದ ವಿವರಣೆಯನ್ನು ಒದಗಿಸುವಂತಹ ಗುರಿಗಳು ಸಹ ಆಗಿರ್ತವೆ. ಬೋಧನಾ ಉದ್ದೇಶಗಳು ನಿರೀಕ್ಷಿತ ಕಲಿಕೆಯ ಫಲಿತಾಂಶವನ್ನು ಸ್ಪಷ್ಟವಾಗಿ ವಿವರಿಸುವಂತಹ ಹೇಳಿಕೆಗಳಾಗಿರ್ತವೆ. ಬೋಧನಾ ಉದ್ದೇಶಗಳು ನಿಖರವಾಗಿ ಏನನ್ನ ಕಲಿಯಬೇಕು ಅಥವಾ ಏನನ್ನ ಕಲಿಸಬೇಕು ಎಂಬುದನ್ನು ನಿರ್ದಿಷ್ಟಪಡಿಸ್ತವೆ. ಇವು ಕಲಿಕಾರ್ಥಿಗಳ ಆಲೋಚನೆಗಳು, ಭಾವನೆಗಳು ಮತ್ತು ಕ್ರಿಯೆಗಳಲ್ಲಿನ ಪ್ರಸ್ತಾಪಿತ ಬದಲಾವಣೆಗಳ ಹೇಳಿಕೆಗಳಾಗಿರ್ತವೆ. ಕಲಿಕಾ ಫಲಗಳು ಕಲಿಕಾರ್ಥಿಗಳು ಕೋರ್ಸ್ ಅಥವಾ ಅಧ್ಯಯನದ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದಾಗ ಅವರು ಏನನ್ನ ತಿಳಿಯೋದಿಕ್ಕೆ, ಮಾಡೋದಿಕ್ಕೆ ಅಥವಾ ಪ್ರದರ್ಶಿಸೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ನಿರ್ದಿಷ್ಟಪಡಿಸುವ ಹೇಳಿಕೆಗಳಾಗಿರ್ತವೆ.
ಇನ್ನು ಕಲಿಕಾ ಫಲಗಳು ಸಾಮರ್ಥ್ಯ ಆಧಾರಿತ ಶಿಕ್ಷಣದ ಅವಿಭಾಜ್ಯ ಅಂಗವಾಗಿದ್ದಾವೆ. ಕಲಿಕಾ ಫಲಗಳನ್ನು ಸರಿಯಾಗಿ ರೂಪಿಸುವುದು ಮತ್ತು ಅವುಗಳನ್ನು ಶೈಕ್ಷಣಿಕ ಪ್ರಕ್ರಿಯೆಗಳೊಂದಿಗೆ ಜೋಡಿಸುವುದು ಸಾಮರ್ಥ್ಯ ಆಧಾರಿತ ಶಿಕ್ಷಣದ ಯಶಸ್ಸಿಗೆ ಅತ್ಯಂತ ನಿರ್ಣಾಯಕವಾಗಿರುತ್ತೆ. ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಶಗಳನ್ನು ಚರ್ಚಿಸೋದಾದರೆ, ನಿರ್ದಿಷ್ಟ ವಿಷಯ ಅಥವಾ ಪರಿಕಲ್ಪನೆಯನ್ನು ಕಲಿತ ನಂತರ ಕಲಿಕಾರ್ಥಿಯು ಏನನ್ನ ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ತಿಳಿಸುವಂತಹ ಸಾಮಾನ್ಯ ಹೇಳಿಕೆಗಳೇ ಈ ಕಲಿಕಾ ಫಲಗಳು. ಇನ್ನು ಅವುಗಳಲ್ಲಿ ವಿವರಿಸಿದ ಕಲಿಕೆಯು ಕಲಿಕಾರ್ಥಿಗಳು ಸಾಧಿಸುವ ಅಗತ್ಯ ಮತ್ತು ಮಹತ್ವದ ಜ್ಞಾನ ಮತ್ತು ಕೌಶಲ್ಯಗಳನ್ನು ಸಹ ಒಳಗೊಂಡಿರಬೇಕಾಗುತ್ತೆ. ಇವು ಅರಿವಿನ ಸಾಧನೆಯನ್ನು ಮಾತ್ರವಲ್ಲದೆ ಕಲಿಕಾರ್ಥಿಗಳು ಅಧ್ಯಯನದ ಕೊನೆಯಲ್ಲಿ ಪ್ರದರ್ಶಿಸಬೇಕಾದಂತಹ ಮೌಲ್ಯಗಳು, ಜೀವನ ಕೌಶಲ್ಯಗಳು ಮತ್ತು ವರ್ತನೆಗಳನ್ನು ಸಹ ನಿರೂಪಿಸ್ತವೆ. ಶಿಕ್ಷಕರಿಗೆ ಪಠ್ಯಕ್ರಮ, ಕಲಿಕೆಯ ಸನ್ನಿವೇಶ, ವಿಷಯ, ಅನ್ವಯ ಮತ್ತು ಮೌಲ್ಯಾಂಕನವನ್ನು ಪ್ರತಿಬಿಂಬಿಸೋದಕ್ಕೆ ಸಹ ಇವು ಅವಕಾಶವನ್ನು ಒದಗಿಸ್ತವೆ. ಹೀಗಾಗಿ ಕಲಿಕಾ ಫಲಗಳು ಕಲಿಕಾರ್ಥಿಗಳು, ಶಿಕ್ಷಕರು, ಪೋಷಕರು ಮತ್ತು ನೀತಿ ನಿರೂಪಕರಿಗೆ ಅತ್ಯಂತ ಪ್ರಮುಖವಾದಂತಹ ಸಾಧನಗಳಾಗಿವೆ. ಶಿಕ್ಷಕರು ಕಲಿಕಾ ಫಲಗಳನ್ನು ಶಿಕ್ಷಣವನ್ನು ಸುಧಾರಿಸುವ ಸಾಧನವಾಗಿ ಬಳಸಬೇಕಾಗತ್ತೆ. ಆದರೆ ವಿಷಯವನ್ನು ಸರಳವಾಗಿ ಪೂರ್ಣಗೊಳಿಸುವಂತಹ ಸಾಧನವಾಗಿ ಅಲ್ಲ ಅನ್ನೋದನ್ನು ನಾವು ನೆನಪಲ್ಲಿಟ್ಕೋಬೇಕು. ಇನ್ನು NCERT ಒದಗಿಸಿದ ಚೌಕಟ್ಟಿನ ಆಧಾರದ ಮೇಲೆ ಕಲಿಕಾ ಫಲಗಳನ್ನು ಬರೆಯೋದು ಹೇಗೆ ಅಂತ ನೋಡೋಣ. ಒಂದು ಸಂಪೂರ್ಣ ಕಲಿಕಾ ಫಲ ಈ ಮುಂದಿನ ಅಂಶಗಳನ್ನು ಒಳಗೊಂಡಿರಬೇಕಾಗತ್ತೆ. ಕಲಿಕಾ ಫಲವನ್ನು ಪ್ರದರ್ಶಿಸಲು ಯಾವುದೇ ವಿಶೇಷ ಸ್ಥಿತಿಯೊಂದಿಗೆ ಗಮನಿಸಬಹುದಾದಂತಹ ನಡವಳಿಕೆ ಅಥವಾ ಕ್ರಿಯೆಯನ್ನು ಸೂಚಿಸುವಂತಹ ಕ್ರಿಯಾಪದ ಈ ಹೇಳಿಕೆಯಲ್ಲಿ ಇರಬೇಕಾಗತ್ತೆ. ಈ ಕ್ರಿಯೆಯ ಕ್ರಿಯಾಪದ ಅರಿವಿನ ಕ್ಷೇತ್ರದಲ್ಲಿನ ವರ್ಗೀಕರಣದಲ್ಲಿ ಉದ್ದೇಶಿತ ಕ್ಷೇತ್ರವನ್ನು ಸೂಚಿಸುತ್ತೆ. ವಾಸ್ತವಿಕ, ಕಾರ್ಯವಿಧಾನಾತ್ಮಕ, ಪರಿಕಲ್ಪನಾತ್ಮಕ ಮತ್ತು ಅಭಿಜ್ಞಾನಾತ್ಮಕ ಅಂದರೆ ಮೆಟಾಕಾಗ್ನಿಟಿವ್, ಹೀಗೆ ವಿವಿಧ ರೀತಿಯ ಜ್ಞಾನ ಆಯಾಮಗಳ ಮೇಲೆ ಕಾರ್ಯನಿರ್ವಹಿಸುವ ಅರಿವಿನ ಪ್ರಕ್ರಿಯೆಗಳ ಮೇಲೆ ಈ ಹೇಳಿಕೆ ಕೇಂದ್ರೀಕರಿಸುತ್ತೆ. ಅನುಕೂಲಿಸಿದ ನಂತರ ಯಾವ ಕ್ರಿಯೆಯನ್ನು ನಡೆಸಲಾಗುತ್ತದೆಯೋ ಆ ಕ್ರಿಯೆಯ ನಿರೂಪಣೆಯ ನಂತರ ಸ್ಪಷ್ಟ ಮಟ್ಟದ ಸಾಧನೆ, ಅದು ಸೂಚ್ಯವಾಗಿಲ್ಲದೆ ಇರಬಹುದು ಮತ್ತು ಕಾರ್ಯಕ್ಷಮದ ಸ್ಥಿತಿ ಅಗತ್ಯವಿದ್ದರೆ ಅದನ್ನು ಸೂಚಿಸಬಹುದು. ಕಾರ್ಯಕ್ಷಮತೆಯ ಮಟ್ಟವು ಪಾಂಡಿತ್ಯವನ್ನು ಪ್ರದರ್ಶಿಸೋದಕ್ಕೆ ಸಾಕು ಅಂತನ ಪರಿಗಣಿಸಲಾಗುತ್ತೆ. ಇನ್ನು ಅನುಕೂಲನವನ್ನು ಪ್ರಾರಂಭಿಸುವ ಮೊದಲೇನೇ ಕಲಿಕಾ ಫಲಗಳಿಗೆ ಹೊಂದಾಣಿಕೆಯಾಗುವಂತೆ ಮೌಲ್ಯಾಂಕನ ಸಾಧನ ಮತ್ತು ತಂತ್ರಗಳನ್ನು ಸಿದ್ಧಪಡಿಸೋದಕ್ಕೆ ಸಹ ಈ ಹೇಳಿಕೆ ಮಾರ್ಗಸೂಚಿಯಾಗಿರುತ್ತೆ. ಕಲಿಕಾ ಫಲಗಳು ಸಾಮಾನ್ಯವಾಗಿ ಈ ಮುಂದಿನ ವೈಶಿಷ್ಟ್ಯಗಳಿಂದ ಕೂಡಿರುತ್ತವೆ: ಸ್ಪಷ್ಟವಾದಂತಹ ಭಾಷೆ, ವರ್ತನೆಯ ಚಟುವಟಿಕೆ, ಆಪೇಕ್ಷಿತ ಕಾರ್ಯಕ್ಷಮತೆಯ ಮಾನದಂಡಗಳೊಂದಿಗೆ ಮೌಲ್ಯಾಂಕನ, ಬೋಧನೆ ಮತ್ತು ಕಲಿಕೆಯ ವಿಧಾನಗಳಿಗೆ ಸಹಸಂಬಂಧ ಮತ್ತು NCERT ಅಭಿವೃದ್ಧಿಪಡಿಸಿದ ಚೌಕಟ್ಟಿನಲ್ಲಿ ಉಲ್ಲೇಖಿಸಲಾದಂತಹ ಒಟ್ಟಾರೆ ಸಾಮರ್ಥ್ಯಗಳೊಂದಿಗೆ ಮೌಲ್ಯಾಂಕನ ಮತ್ತು ಮೌಲ್ಯಮಾಪನಗಳ ಹೊಂದಾಣಿಕೆ. NCERT ಅಭಿವೃದ್ಧಿಪಡಿಸಿದ ಕಲಿಕಾ ಫಲಗಳ ದಾಖಲೆಯು ಎಲ್ಲ ಪಠ್ಯಕ್ರಮದ ಕ್ಷೇತ್ರಗಳಲ್ಲಿನ ಕಲಿಕಾ ಫಲಗಳು ಅಥವಾ ಸಾಮರ್ಥ್ಯಗಳನ್ನು ವ್ಯಾಖ್ಯಾನಿಸುತ್ತೆ.
ಅವುಗಳನ್ನು ಪಠ್ಯಕ್ರಮದ ನಿರೀಕ್ಷೆಗಳು ಮತ್ತು ಶೈಕ್ಷಣಿಕ ಪ್ರಕ್ರಿಯೆಗಳೊಂದಿಗೆ ಜೋಡಿಸುತ್ತೆ. ಈ ದಾಖಲೆಗಳ 9 ಮತ್ತು 10ನೇ ತರಗತಿಯ ವಿಜ್ಞಾನ ವಿಷಯದ ಕಲಿಕಾ ಫಲಗಳು ಮತ್ತು ಅವುಗಳ ಸಾಧನೆಗೆ ಕೈಗೊಳ್ಳಬೇಕಾದಂತಹ ಸೂಚಿತ ಬೋಧನಾಶಾಸ್ತ್ರೀಯ ಪ್ರಕ್ರಿಯೆಗಳ ಕನ್ನಡ ಭಾಷಾಂತರವನ್ನು ನಾವು ಈ ಮಾಡ್ಯೂಲ್ನಲ್ಲಿ ಒದಗಿಸ್ತಾ ಇದ್ದೇವೆ. ಇನ್ನು Secondary ಹಂತದ ಕಲಿಕಾ ಫಲಗಳ ಪುಸ್ತಕ ಅಂದರೆ ದಾಖಲೆಯನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕಾಗಿ ತಾವು ಈ ಮುಂದಿನ ಲಿಂಕನ್ನು ಅಥವಾ QR ಕೋಡನ್ನು ಬಳಸ್ಕೋಬಹುದು. ಧನ್ಯವಾದಗಳು.